ಹೋಗ್ಬೇಕು ಅಂತ ಅದನ್ನು ಕಟ್ಬಿಟ್ಟಿರೋದಾ?
ಹ್ಮ್. ಅವಳು ದಾರನೇ ಎತ್ಕೊಂಡೈತವಳೆ.
ನೀನು ಅಂದರೆ ನಿನಗಿಂತ ಬುದ್ಧಿವಂತಲ ಅವಳು. ಸಿಹಿ ಸಿಹಿ, ಏನು ಮಾಡ್ತಾ ಇದೀಯಾ? ತಾರ್ ತಾರ್ ಮೇಲೆ ಕುತ್ಕೊಂಡು, ಒಳಗಡೆ ಕುತ್ಕೊಂಡು ಹೋಗು, ಮೇಲೆ ಕುತ್ಕೊಂಡು ಹೋಗೋಣ. ಸಿಹಿ
ಯಾರು ಅಂತ ನನಗೆ ಗೊತ್ತಿಲ್ಲ.
ಸಿಹಿ, ಕಾರ್ ತೊಗೊಂಡಿದ್ಯಾ ಸಿಹಿ? ತಾರು ಕೂರ್ಸ್ಕೋ ನಿಮ್ಮ ಅಕ್ಕನ, ನಿಮ್ಮ ಅಣ್ಣನ, ನಿಮ್ಮ ಸಿಹಿ ಖುಷಿನ ಎಲ್ಲರನ್ನು.
ನೀವು ನನಗೆ ಸಹಾಯ ಮಾಡಿದ್ದೀರಾ ಅಂತ ನಿಮಗೂ ಗೊತ್ತಿಲ್ಲ. ಧನ್ಯವಾದ.
ವಾ.
ಸ್ವಲ್ಪ ತಿನ್ನು ಬೇಟಾ, ಪ್ಲೀಸ್.
ರೋಹಿ, ಇಲ್ಲಿ ನೋಡ್ ಬಾ ಇಲ್ಲಿ.
ಅವಳು ಬಾಲ್ ಹುಡುಕ್ತಾಳೆ. ಸಿಹಿ ಹೋಯ್ತು ನಿನ್ನ ಕಾರು ಹೋಯ್ತು, ಎಲ್ಲ ದಾರ ಸುತ್ಕೊಂಡು ಹೋಯ್ತು, ನಿನ್ನ ತಾರು ಹೋಯ್ತು.
ಇವಳೇ ಅರ್ಧ ಸುತ್ತಿಸ್ತಾವಳೆ. ಏ
ಯಾಕೆ ಹೊಡಿಯೋದು? ಅಯ್ ಹಾಂ, ನೋವಾಗಲ್ವಾ?
ಅಲ್ಲಿ ಕಾರ್ ಮೇಲೆ ನಿಂತವಳು ನೋಡಲ್ಲಿ. ಇದ್ಯಾಕೋ ದಾರ ಸುತ್ತ
ಅದಕ್ಕೆ ಇವಾಗ ಅದು ಬೇಡ.
ಕರ್ಸ್ತೀನಿ ನೋಡು. ಆಕ್ಸಿಡೆಂಟ್
ಸಿಹಿ ಖುಷಿ ಕರ್ಕೊಂಬ ಹೋಗು.
ಖುಷಿ ಖುಷಿ ಬಂದ್ಲು ಖುಷಿ.
ಖುಷಿ ಬಾಯ್, ಇಲ್ಲಿ ಎರಡು ಕೋ ಕೋತಿಗಳು ಆಟ ಆಡ್ತವೆ, ನೀನು ಬಾ.
ಲೇ ಸಿಹಿ
ಲೇ ಯಾಕೆ ಪ್ರೀತಿ ಲೇ ಅಂತೇಳಲ್ಲ, ನೀನು ಅವಳ ಹತ್ರದಿಂದ ಕಲ್ತ್ಬಿಟ್ಟಿದ್ಯಾ ಲೇ ಅಂತ. ಲೇ ಪ್ರೀತಿ ಲೇ ಲೇ ಸಿಹಿ ನೀನು ತಾರಿಲ್ಲವಾ? ಎಲ್ಲರೂ ಇಪ್ಪತ್ತು ಲಕ್ಷ ಕೊಟ್ಟು ತೊಗೊಂಡ್ರೆ ಇವಳು ನಲ್ವತ್ತು ನೂರು ಲ ಒಂದು ಕೋಟಿ ಕೊಟ್ಟು ತೊಗೊಂಡವಳೆ.
ಸುಸ್ತಾಗೈತೆ.
ಸುಸ್ತಾಗೈತೆ, ನೀರು ಕುಡಿಯೋಕೆ ಹೋಗೈತೆ ಮಗು ಪಾಪ. ಈ ಮಗು ತಾರೊಳಗೆ ಕೂತ್ಕೊಂಡು ಆಟ ಆಡೋ ಅಂದ್ರೆ ತಾರ್ ಮೇಲೆ ಕೂತ್ಕೊಂಡು ಆಟ ಆಡ್ತೈತಲ್ಲ.
ಅವಳು ಆಟ ಆಡ್ತಾಳೋ ಇಲ್ಲೋ ನಾನು ಆಟ
ಅಯ್ಯೋ ನೇಣು ಹಾಕ್ಬಿಟ್ಲು ಸಿಹಿ, ನಿನ್ನ ಬೊಂಬೆನ ಕತ್ತಿಸ್ಕೊಂಡು ನೇಣು ಹಾಕ್ಬಿಟ್ಲು. ಅಲ್ಲಿ ನೋಡಲ್ಲಿ, ಏಯ್ ಇಲ್ಲಿ ನೋಡಿ ನಿನ್ನ ಬೊಂಬೆ ಏನು ಮಾಡಿದ್ಲಂತ. ಸಿಹಿ ಸಿಹಿಮಾ ಸಿಂಹ, ಓಯ್ ಸಿಂಹ, ನಿನ್ನ ಜು ಜುಟ್ಟು ನೋಡು. ಆಯ್ತು ಎದ್ದೇಳ್ರಿ, ನಾನು ಸೀರೆ ಕಟ್ ಮಾಡಬೇಕು ಅಂತ ಜಿಗ್ಜಾಕಾದ್ರೂ ಮಾಡ್ತೀನಿ.
ಅವಳೆ ಶಾಕ್.
ಭಯ ಭಯ ಆಗೋಯ್ತು ಸಿಹಿ. ಸಿಹಿ ಏನದು? ರಾತ್ರಿ ಆ ಕವರ್ಗೆ ಎದ್ರುಕೊಂಡಿದ್ಲು, ನೋಡ್ಬೇಕಿತ್ತು. ಅಲ್ಲಿ ನೋಡು,
ಆ ಗೊಂಬೆ
ಈ ಕಡೆ ಬಂದ್ಲ ನೋಡಕ್ಕಂತಾನೆ. ರಾತ್ರಿನೇ ಹಿಂಗೆ ಮಾಡಿದವಳು.
ರೋಹಿ ನೋಡ್ಬಾರ ಇಲ್ಲಿ. ಏ ರೋಹಿ, ನೋಡ್ ಬಾ ಇಲ್ಲಿ. ಸಿಹಿ ಸಿಹಿ ಮಾ. ಅದು ನೋಡಬೇಕು ಅಂತ ಬರ್ತಾಳೆ. ಅಯ್ಯೋ. ಸಿಹಿ.
ಬಾ ಅಂತ.